ಹಲೋ ನಮಸ್ತೆ ನಾನ್ ಪುನೀತ್ ಕೆರೇಳಿ ಅಂತ ಹೇಳಿ ಮಾತಾಡ್ತಿರೋದು ನನಗೆ ತುಂಬಾ ಕಂಪ್ಲೇಂಟ್ಸ್ ಬಂತು ನಾನು ಆಮೇಲೆ ಹೇಳಿದ್ದೆ ಲಾಸ್ಟ್ ಟೈಮ್ ಫೋನ್ ಮಾಡಿ ಹೇಳಿದ್ದೆ ಬೋರ್ಡ್ ತೆಗೀಲಿಕ್ಕೆ ಬೋರ್ಡ್ ತೆಗೆದ್ರ ತೆಗೆದಿಲ್ವಾ ಇನ್ನು ಅಂಗಡಿಗೆ ಅಂಗಡಿಗೆ ಮಂಜುನಾಥ ಕಾಂಡಿಮೆಂಟ್ಸ್ ಅಂತ ಹಾಕೊಂಡಿದ್ದೀರಲ್ಲ ಶ್ರೀ ಮಂಜುನಾಥ್ ಮಂಜುನಾಥ ಯಾರ್ದದು ಎಸ್ ಸಿ ಪಾಳ್ಯ ರೋಡು ನಿಮ್ಮ ಹೆಸರೇನು ಆಸಿಫ್ ಅವರೇ ಬಿಸ್ನೆಸ್ ನೀವು ನಡೆಸ್ತಿದ್ದೀರಾ ಸ್ಕ್ಯಾನರ್ ಸ್ಕ್ಯಾನರ್ ಅಲ್ಲಿ ಆಸಿಫ್ ಅಂತ ಇದೆ ಮೇಲ್ ಮಾತ್ರ ಶ್ರೀ ಮಂಜುನಾಥ ಕಾಂಡಿಮೆಂಟ್ಸ್ ಅಂತ ಇದ್ದಾಗ ನಿಮ್ ಹೆಸರೇ ಇದೆ ನಿಮ್ಮ ಹೆಸರಲ್ಲಿ ಇದೆ ಸ್ಕ್ಯಾನರ್ ಒಂದ್ಮೇಲೆ ಬೋರ್ಡ್ ನಿಮ್ಮ ಹೆಸರಲ್ಲಿ ಇಡ್ಕೊಳ್ಳಿ

ಟೀ ಮಾಡೋದ್ ನೀವು ಬೇಕರಿ ನಡ್ಸೋದ್ ನೀವು ಬೋರ್ಡ್ ಮಾತ್ರ ಶ್ರೀ ಮಂಜುನಾಥ ಇದು ತಪ್ಪು ನೆಕ್ಸ್ಟ್ ಹಿಂಗ್ ಮಾಡ್ಬೇಡಿ ನಾನು ಅದೇ ಹೇಳ್ತಿದೀನಿ ಮತ್ತೆ ಹೇಳೋದು ನೀವು ಒಳಗಡೆ ಮಂಜುನಾಥನ್ ಫೋಟೋ ಇಟ್ಟು ಪೂಜೆ ಮಾಡಕ್ ಕೇಳ್ತೀನಿ ಈಗ ನೀವು ನಂಗೆ ಹೇಳಿ ಆಸೀಫ್ ಅವರೇ ಒಳಗಡೆ ಶ್ರೀ ಮಂಜುನಾಥನ್ ಫೋಟೋ ಇಟ್ಟು ಪೂಜೆ ಮಾಡಕ್ ಸಾಧ್ಯನಾ ನಿಮ್ ಕೈಲಿ ನಾನ್ ಹೌದು ಚೇಂಜ್ ಈಗ ಮತ್ತೆ ಚೇಂಜ್ ಮಾಡಿದೀನಿ ಅಂತೀರಾ ನಾನ್ ಕೇಳೋದೇನಂದ್ರೆ ಇಟ್ ಈಸ್ ಪಾಸಿಬಲ್ ನಾನು ಒಪ್ಕೊಂತೀನಿ ಆಯ್ತು ನೀವು ಶ್ರೀ ಮಂಜುನಾಥ ಅಂತಾನೆ ನಡೆಸಿ ಒಳಗಡೆ ಫೋಟೋ ಇಟ್ಟು ಡೈಲಿ ಪೂಜೆ ಮಾಡ್ಬೇಕು ಆಗುತ್ತಾ ಗೊತ್ತಾಯ್ತು ಅಲ್ಲ ನೀವು ಕೇಳಿದ ಕೂತ್ರ ಕೊಡಿ ಆಗುತ್ತಾ ಡೈಲಿ ನೀವು ನಿತ್ಯ ಶ್ರೀ ಮಂಜುನಾಥನ್ ಫೋಟೋ ಇಟ್ಟು ಪೂಜೆ ಮಾಡಿ ಒಂದೊಂದ್ ಒಂದ್ ಗಂಧದ ಕಡ್ಡಿ ಹಚ್ಲಿಕ್ಕಾಗತ್ತಾ ನಾವು ಯಾಕ್ ಆಗಲ್ಲ ಹೇಳಿ ಯಾಕ ಆಗಲ್ಲ ಹೇಳಿ ನೀವ್ ಅದ್ರಲ್ಲಿ ವಿಶ್ವಾಸ ಇಡಲ್ಲ ಅಂದ್ಮೇಲೆ ಆ ವಿಶ್ವಾಸದ ಬೋರ್ಡ್ ಇರಬಾರ್ದು ನಾನು ನಿಮಿಷ ಯಾಕೆ ಕೇಳ್ತೀನಿ ಅಂದ್ರೆ ಕೇಳೋದು ಶ್ರೀ ಮಂಜುನಾಥೇಶ್ವರ ಅಂತ ಹೇಳಿ ಅಂಗಡಿ ಇಟ್ಟಿದ್ದೀರಿ ನಾಳೆ ನಾನು ಅದೇ ಫೋಟೋ ತಗೊಬಂದ್ ಅಂಗಡಿ ಒಳಗೆ ಇಟ್ಟು ಪೂಜೆ ಮಾಡಿ ಅಂತ ಅಂದ್ರೆ ನಿಮ್ ಕೈ ನಮ್ ಮಾಡಕ್ ಆಗುತ್ತಾ ಹೌದು ಅಲ್ಲ ಹ್ಮ್ ನಾನ್ ಕೇಳೋದು ಆಸಿಫ್ ಅವ್ರೆ ನಾಳೆ ನಾನು ಮಂಜುನಾಥನ್ ಫೋಟೋ ಅಂಗಡಿಲಿ ಇಟ್ಟು ಡೈಲಿ ಪೂಜೆ ಮಾಡಿ ಅಂದ್ರೆ ಮಾಡೋಕಾಗತ್ತೆ ಆಗಲ್ಲ ನೀವ್ ನಾಳೆ ನಾನು ಬಂದ್ ಹೇಳ್ಕೊಡ್ತೀನಿ ಒಂದು ಡೈಲಿ ಒಂದು ಹಾರ ಹಾಕಿ ಗಂಧದ ಕಡ್ಡಿ ಕಟ್ತೀರಾ ನಾನ್ ಕೇಳ್ತಾ ಇರೋದು ನಾನು ಅದಕ್ಕೆ ನನಗೆ ಕಾರಣ ಹೇಳಿ ನೋಡಿ ಸುಳ್ಸ್ ಹೇಳೋದು ಎಲ್ರದ್ದು ಧಾರ್ಮಿಕ ನಂಬಿಕೆನೆ ನಿಮ್ದು ಹೆಂಗೋ ನಂಬಿಕೆ ಹಂಗಿರತ್ತೆ ನಾನೇ ನಿಮ್ಮ ನಂಬಿಕೆಗಳಿಗೆ ಅರ್ಟ್ ಮಾಡ್ತಾ ಇಲ್ಲ ನಾನ್ ಕೇಳೋದು ಯಾಕ್ ಯಾಕ್ ಸಾಧ್ಯ ಇಲ್ಲ ಯಾಕ್ ಗಂಧದ ಕಡ್ಡಿ ಹಚ್ಚಿ ಹೂವಾ ಹಾಕಕ್ ಸಾಧ್ಯ ಇಲ್ಲ ಹೇಳಿ ಯಾಕ್ ಹೇಳಿ ವಿಶ್ವಾಸ ನಮ್ಮತ್ರ ಇಲ್ಲಲ್ಲ ನಮ್ಮ ಬೇರೆ ವಿಶ್ವಾಸ ಅಲ್ಲ ಹಾ ಹಂಗಿದ್ಮೇಲೆ ಹಾಫ್ ನ ಬಳಸ್ಬೇಡಿ ಅಷ್ಟೇ ಚೇಂಜ್ ಮಾಡಿದಿ ಸರಿ ಆಯ್ತು ಒಳ್ಳೇದು